ಕಲ್ಲಿನ ಕೋಟೆ ಚಿತ್ರದುರ್ಗ ಜಿಲ್ಲೆಯ ಒನಕೆ ಓಬವ್ವನ ದಿನಾಚರಣೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದಲ್ಲಿ ಛಲವಾದಿ ಸಮುದಾಯ ಹಾಗೂ ತಾಲೂಕಾ ಆಡಳಿತ ವತಿಯಿಂದ ಆಯೋಜಿಸಿದ್ದ ವೀರ ಮಹಿಳೆ ಒನಕೆ ಓಬವ್ವನ ದಿನಾಚರಣೆಗೆ ಶಾಸಕ ಟಿ ರಘುಮೂರ್ತಿರವರು ಒನಕೆ ಓಬವ್ವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ವೀರ ಮಹಿಳೆಯರಲ್ಲಿ ಒಬ್ಬರಾದ ಒನಕೆ ಓಬವ್ವ ಕೂಡ ನಾಡಿನ ವೀರ ಮದಕರಿ ನಾಯಕನ ಆಸ್ಥಾನದಲ್ಲಿ ಬೆಳೆದಿದ್ದು, ವೀರ ಮದಕರಿ ನಾಯಕನ ಕೋಟೆಯನ್ನ ಸಂರಕ್ಷಿಸಿದ ಮಹಾನ್ ಮಾತೆ ವೀರವನಕೆ ಓಬವ್ವ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಯಾವುದೇ ಶಸ್ತ್ರ ಅಭ್ಯಾಸವಿಲ್ಲದೆ ತನ್ನ ದೊರೆಯ ಕೋಟೆಯನ್ನ ಉಳಿಸಿ ಬೆಳೆಸಿದಂತಹ ಮಹಾನ್ ಮಾತೆ. ಈ ಹಿನ್ನೆಲೆಯಲ್ಲಿ ಚಿತ್ರದುರ್ಗ ಏಳು ಸುತ್ತಿನ ಕೋಟೆಯನ್ನ ವೈರಿಗಳು ಬಂದಾಗ ಅವರನ್ನ ಸದೆ ಬಡಿದು ವೀರ ಮಹಿಳೆಯಾಗಿ ಕನ್ನಡ ನಾಡಿನ ಹೆಮ್ಮೆಯ ಮಾತಾಗಿದ್ದಾಳೆ. ಇಂತಹ ಮಹಿಳೆಯರ ಆದರ್ಶಗಳನ್ನ ಇಂದಿನ ಯುವ ಪೀಳಿಗೆ ಅವರ ಆದರ್ಶಗಳನ್ನ ಪಾಲಿಸಬೇಕಾಗಿದೆ. ಇದು ಅಲ್ಲದೆ ನಿಮ್ಮ ಛಲವಾದಿ ಸಮುದಾಯಕ್ಕೆ ನಾನೊಬ್ಬ ಶಾಸಕನಾಗಿ ಸರ್ಕಾರದಿಂದ ಬರುವ ಜಾಗವನ್ನ ಮಂಜೂರು ಮಾಡಿ ಒಂದು ಸಮುದಾಯ ಭವನ ಬಡ ಕುಟುಂಬಗಳಿಗೆ ಸೂರು ಹಂಚಿಕೆ ಜೊತೆಗೆ ನೀವು ಇಟ್ಟಿರುವ ಬೇಡಿಕೆಗಳನ್ನ ಸಂಪೂರ್ಣವಾಗಿ ನನ್ನ ಅವಧಿಯಲ್ಲಿ ಪೂರೈಸುತ್ತೇನೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಇನ್ನು ಈ ಸಭೆಯಲ್ಲಿ ಛಲವಾದಿ ಸಮುದಾಯದ ಗುರೂಜಿಗಳಾದ ಸಿದ್ದಸ್ವಾಮಿ, ತಹಶೀಲ್ದಾರ್ ರೇಯನ್ ಪಾಷಾ, ಸಮುದಾಯದ ಮುಖಂಡರುಗಳು ಹಾಜರಿದ್ದರು. ರಿಟಿಕ್ ಮುಖಂಡರುಗಳು ಮಾತನಾಡಿದ್ದಾರೆ. ಇನ್ನು ಈ ವೇಳೆ E O Shashidhar, P S I K Kumara, Vani Shivaram, Jayaramappa, K Vishranth, Obanna, ನಗರಸಭೆ ಸದಸ್ಯ ಕೆ ವೀರಭದ್ರಯ್ಯ, ಎಂಜಿ ರಾಘವೇಂದ್ರ, ಮಲ್ಲಿಕಾರ್ಜುನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಸೇರಿದಂತೆ ಅನೇಕ ಛಲವಾದಿ ಸಮುದಾಯದ ನಾಯಕರು ಹಾಗೂ ಆಡಳಿತ ಅಧಿಕಾರಿಗಳು ಭಾಗವಹಿಸಿದರು. Bureau reporter Mounesh Achar, Prajapower T V, Challakere.
ಕೊಟ್ಟಿದ್ದಾರೆ. ಅವ್ರು ಏನು ನಮ್ಗೆ ಬಿಟ್ಟು ಹೋಗಿದ್ದಾರೆ, ಅವ್ರು ಏನು ನಮ್ಗೆ ಕೊಟ್ಟು ಹೋಗಿದ್ದಾರೆ, ನಾವು ಏನ್ ಮಾಡ್ಬೇಕಾಗಿದೆ, ಅದ್ರ ಬಗ್ಗೆ ನಾವೆಲ್ಲ ಇವತ್ತು ಇಂಥ ಒಂದು ಒನಕೆ ಓಬವ್ವನ ಜಯಂತಿಯಲ್ಲಿ ನಾವೆಲ್ಲರೂ ಅದನ್ನು ಸ್ವಲ್ಪ ನೆನೆಸ್ಕೊಳ್ಬೇಕಾಗಿದೆ. ಅವರೆಲ್ಲ ಕೊಟ್ಟು ಹೋಗ್ತಕ್ಕಂಥ ಆ ಮಾರ್ಗದರ್ಶನ ಮಾಡಿರೋದ್ರಿಂದ ಇವತ್ತು ನಮ್ಮ ಸಮಾಜದಲ್ಲಿ ಎಲ್ಲ ಸಮುದಾಯಗಳು ಎಲ್ಲ ಸಮುದಾಯದವರು ಇವತ್ತು ಬೆಳಕಿಗೆ ತಂದು ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದಕ್ಕೆ ಇವನ್ನೆಲ್ಲ ನಾವು ಇವತ್ತು ನೆನೆಸ್ಕೊಳ್ಬೇಕಾಗಿದೆ. ನಾವು ಬದಲಾವಣೆ ಆಗ್ಬೇಕಾಗಿದೆ, ನಾವು ಪರಿವರ್ತನೆ ಆಗ್ಬೇಕಾಗಿದೆ. ಬದಲಾವಣೆ ಪರಿವರ್ತನೆ ನಾವು ಆಗ್ಲಿಲ್ಲ ಅಂತಂದ್ರೆ ನಾವು ಇನ್ನು ಎಷ್ಟು ಜಯಂತಿಗಳು ಮಾಡ್ಕೊಂತ ಹೋದ್ರೆ ಬರೀ ಜಯಂತಿ ಆಗಿ ಹೋಗ್ತದೆ. ಬದಲಾವಣೆ ಆಗ್ಬೇಕಲ್ಲ, ನಾವು ಪರಿವರ್ತನೆ ಆಗ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು? ಸಂಘಟನೆ ಮಾಡಿ, ಶೈಕ್ಷಣಿಕವಾಗಿ ಮುಂದುವರಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ರಿ, ಮನೆಯೇ ಮೊದಲು ಪಾಠಶಾಲೆ. ಯಾವ ಮನೆಯೊಳಗೆ ಉತ್ತಮವಾದ ಸಂಸ್ಕಾರ ಇರ್ತದೋ ಅದು ಮಕ್ಕಳ ಮೇಲೆ ಪರಿಣಾಮ ಆಗ್ತದೆ.
ಹೀಗೆ ಬಸವಾದಿ ಶಿವಶರಣರು ಅನುಭವ ಮಂಟಪವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಲಕ್ಷದ ಮೇಲೆ ಎಲ್ಲ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣ ಶರಣೆಯರನ್ನು ಎಲ್ಲರೂ ದಲಿತರು, ಹಿಂದುಳಿದವರು, ಎಲ್ಲ ಸಮುದಾಯದವರನ್ನ ಇವನಾರವ ಇವನಾರವ ಇವನಾರವನೆಂದೆನಿಸಿದರೆ.
ಜೊತೆಗೆ ಈ ನಾಡಲ್ಲಿ ಏನೆಲ್ಲ ಇದುವರೆಗೆ ಮಹಿಳೆಯರು ಸಾಧನೆಗಳನ್ನು ಮಾಡಿ ಹೆಸರಾಗಿದ್ದಾರೆ, ಅವರ ಪಟ್ಟಿನಲ್ಲಿ ಅವರು ಕೂಡ ಒಬ್ಬರಾಗಿದ್ದಾರೆ. ಇವೆಲ್ಲ ಕೇಳಿದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ವೀರವನಿತೆ ನಮ್ಮ ಅಬ್ಬಕ್ಕ ದೇವಿ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಕೆಳದಿ ಚೆನ್ನಮ್ಮ ಇರ್ಬೋದು, ಜೊತೆಗೆ ಮೊಟ್ಟ ಮೊದಲ ಈ ನಾಡಿನ ದೇಶದ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಇರ್ಬೋದು, ಈ ತರದ ಎಲ್ಲ ಸಾಲಿಗೆ ನಮ್ಮ ಒನಕೆ ಓಬವ್ವನವರು ಕೂಡ ಸೇರ್ತಾರೆ. ಈಗಾಗಲೇ ಮಾತನಾಡಿದಂಥವರೆಲ್ಲ ಹೇಳಿದಂತೆ, ನಮ್ಮ ಶ್ರೀ ಮೇಡಮ್ ನಮ್ಮ ಶ್ರೀಮತಿ ಬಾಳಿ ಮೇಡಮ್ ಅವರೆಲ್ಲ ಹೇಳಿದಂತೆ, ಮಂಜುಳಾ ಅವರೆಲ್ಲ ಹೇಳಿದಂತೆ, ಅವರು ಒಬ್ಬ ಸಾಮಾನ್ಯ ಮಹಿಳೆಯಾಗಿ ಇತಿಹಾಸದಲ್ಲಿ ಸೇರಿ ಹೋಗಿದ್ದಾರೆ. ಅವರೆಲ್ಲ ನಾವು ಏನೆಲ್ಲ ನಾವು ಇತಿಹಾಸ ಹೇಳ್ತೀವಿ, ನಮ್ಮ ಮುಂದಿನ ಪೀಳಿಗೆ ನಾವೆಲ್ಲರೂ ಶಾಶ್ವತವಾಗಿರಲ್ಲ, ಬರಂತರೆಲ್ಲರೂ ಕೂಡ ಅವರ ಹೆಸರು ಹೇಳುವಂತ ಕೆಲಸ ನಮ್ಮ ಒನಕೆ ಓಬವ್ವನವರು. ನಮ್ಮ ಚಿತ್ರದುರ್ಗ ಜಿಲ್ಲೆ ಇತಿಹಾಸ ಪ್ರಸಿದ್ಧವಾದ ಒಂದು ನಾಡು ಜಿಲ್ಲೆ, ಏನು ಮಧ್ಯ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಚಿತ್ರದುರ್ಗ ಜಿಲ್ಲೆ ಬಾಳೆನಾಡು ಅನ್ನುವಂತ ಒಂದು ಪ್ರದೇಶದಲ್ಲಿ ಅವರು ಸಾಮಾನ್ಯ ಒಬ್ಬ ಮುದ್ದ ಮನೆ ಅವರ ಕಹಳೆ ಮುದ್ದಂತ ಒಂದು ಗುತ್ತಿನಲ್ಲಿ ಇದ್ದು ಅವರ ಸಖಿಯಾಗಿ ಅಂತ ಒಂದು ಪರಾಕ್ರಮವನ್ನ, ಶೌರ್ಯವನ್ನ ಪ್ರದರ್ಶಿಸಿ ಎಲ್ಲ ಮಹಿಳೆಯರಿಗೂ ಕೂಡ, ಬಹುಶಃ ನಮ್ಮ ಮಹಿಳೆಯರು ಪ್ರತಿಯೊಬ್ಬರು ಕೂಡ ಪ್ರೇರಣೆ ಪಡೆದುಕೊಂಡವರು. ಖಂಡಿತವಾಗ್ಲೂ ಅವರನ್ನ ನಾವು ಎಷ್ಟು ಶ್ಲಾಘನೆ ಮಾಡಿದ್ರು ಸಾಲದು, ಅವರ ಸೇವೆ ಬಹಳಷ್ಟು ಅನನ್ಯ ಅಂತ ಒಂದು ಜನಾಂಗದವರು. ಬಹುಶಃ ಈಗಾಗಲೇ ಎಲ್ಲ ಸಂದರ್ಭದಲ್ಲಿ ಈ ಒಂದು ಜನಾಂಗ, ಛಲವಾದಿ ಜನಾಂಗ ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿರ್ತಕ್ಕಂಥದ್ದು. ಜೊತೆಗೆ ಎಲ್ಲ ಪರಿಶಿಷ್ಟ ಜಾತಿನಲ್ಲಿದ್ದು ಏನು ನಮ್ಮ ಈ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಅವರು.
ಏಳು ಸುತ್ತಿನ ಕೋಟೆ ಅಂದರೆ ಸಾಕು, ತಟ್ಟನೆ ನೆನಪಾಗುವುದೇ ಆದರೆ ರಾಜಗುರುಗಳ ಮುಖ್ಯವಾದ ಹಾಗೂ ವೀರವನಿತೆ ಒನಕೆ ಓಬವ್ವ. ಆ ನೆನಪಿನಲ್ಲಿ ಇಡೀ ಚಿತ್ರದುರ್ಗ ಚಿತ್ರವೇ ನಮ್ಮ ಕಣ್ಣು ಮುಂದೆ ನಿಲ್ಲುತ್ತೆ ಅಂದ್ರೆ ತಪ್ಪಾಗಲಾರದು. ಇಂತಹ ಐತಿಹಾಸಿಕ ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ ನಾಡನ್ನು ಶತ್ರು ಸೈನಿಕರಿಂದ ರಕ್ಷಿಸಿದ ಈ ಗಂಡು ಭೂಮಿಯ ವೀರನಾರಿ ಅಂದ್ರೆ ಈ ನಾಡಿನ ಸಾಂಸ್ಕೃತಿಕ ನಾಯಕಿ ಓಬವ್ವ ತಪ್ಪಾಗಲಾರದು.
ರಾಜವಂಶೀಯ ಮತ್ತು ಸಮಾಜ ಪ್ರಜ್ಞೆಯಿಂದ ಹೋರಾಡಿ ತನ್ನ ಶೌರ್ಯವನ್ನು ಮೆರೆದು ಬಲಿದಾನಗೈದ ಚರಿತ್ರೆ ಬಹು ಭಾರತದ ಐತಿಹಾಸಿಕ ಕ್ಷಣ ಅಂದ್ರೆ ಅದು ಅವಿಸ್ಮರಣೀಯವಾಗಿದೆ. ಇಂತಹ ವೀರವನಿತೆಯ ದಿನೋತ್ಸವವನ್ನು ಸರ್ಕಾರದಿಂದ ಆಚರಿಸುತ್ತಿರುವುದು ನಾಡಿನ ನಾಡಿನ ಸಂಭ್ರಮವನ್ನು ನಾನು ಭಾವಿಸುತ್ತೇನೆ. ಇವರ ಹೋರಾಟದ ಆತ್ಮಸ್ಥೈರ್ಯ ಹೆಜ್ಜೆಗಳು ನಾಡಿನೆಲ್ಲ ಮಹಿಳೆಯರಿಗೆ ಫಲಿಸಲಿ ಎಂಬುದಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕೊಟ್ಟ ವೀರವಂತಿಕೆ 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 ಒನಕೆ ಓಬವ್ವನ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳ್ತಾ ನನ್ನ.